ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಸರ್ಕಾರಿ ಉದ್ಯೋಗಗಳನ್ನು ನೋಡಿ ಕಾಯಂ ಉದ್ಯೋಗಗಳಾಗಿರ್ತವೆ, ಹಾಗೆ ರಾಜ್ಯ ಸರ್ಕಾರಿ ಉದ್ಯೋಗಗಳಾಗಿರ್ತವೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ S S L C, P U C, degree ಮಾಡಿದಂಥ ಅಭ್ಯರ್ಥಿಗಳು, ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೇನ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ವಾರ್ಡ್ ಬಾಯ್ ಮತ್ತು stenographer, senior office assistant, lab technician, physiotherapy ನೋಡಿ ಇಷ್ಟೊಂದು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಸಂಪೂರ್ಣವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನೇಮಕಾತಿ ಇರುತ್ತೆ. ಈ ಒಂದು ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೆ ನೋಡಿ. ಹಾಗೆ ಕರ್ನಾಟಕದಲ್ಲಿ ಹುದ್ದೆಗಳಿದ್ದಾವೆ. ಇನ್ನು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅದನ್ನು ಕೂಡ ಹೇಳಿ ಅಂತ. ನೋಡಿ, ಕೊನೆ ಕೊನೆಗೆ ವಿಡಿಯೋ ಕೊನೆಗೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೆ ನೋಡಿ. ಫ್ರೆಂಡ್ಸ್, ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಕರ್ನಾಟಕದ ನಾಗಮಂಗಲದಲ್ಲಿ ಪೋಸ್ಟಿಂಗ್ ಮಾಡಲಾಗುತ್ತೆ ನೋಡಿ. ಹಾಗೇನ ಪೋಸ್ಟ್ ಹೆಸರು ಚಾಲಕ, ವೈದ್ಯಕೀಯ ಅಧಿಕಾರಿ ಹಾಗೂ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಉದ್ಯೋಗಗಳಿಗೆ ಕ್ಲರ್ಕ್ ಉದ್ಯೋಗಗಳ ಸೇ ಒಳಗೊಂಡಿರುತ್ತೆ ನೋಡಿ. ಇನ್ನು ಹದಿನಾರು ಸಾವಿರದಿಂದ ಐವತ್ತಾರು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳು ಹಾಗೆ ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ರಾಜ್ಯ ಸರ್ಕಾರಿ ಉದ್ಯೋಗಗಳಾಗಿರ್ತವೆ. ಇನ್ನು ಸಲಹೆಗಾರ ಆಡಳಿತದಲ್ಲಿ ಒಂದು ಹುದ್ದೆ ಇದೆ. ಸಂಶೋಧನಾ ಅಧಿಕಾರಿ ಆರು ಹುದ್ದೆ ಮತ್ತು ಸಂಶೋಧನಾ ಅಧಿಕಾರಿ ನ್ಯೂರೋಪೊಲಾಜಿ ನೋಡಿ ಎರಡು ಹುದ್ದೆಗಳಿದ್ದಾವೆ. ಹಾಗೆ ಸಂಶೋಧನಾ ಅಧಿಕಾರಿ ಜೀವವಿಜ್ಞಾನದಲ್ಲಿ ಎರಡು ಹುದ್ದೆಗಳಿದ್ದಾವೆ. ಹಾಗೆ ಕ್ಲಿನಿಕಲ್ ಸೈಕಾಲಜಿ ಎರಡು ಹುದ್ದೆಗಳಿದ್ದಾವೆ ನೋಡಿ. ಇನ್ನು ಫ್ರೆಂಡ್ಸ್, ಆಲೋಪತಿಯಲ್ಲಿ ಎರಡು ಹುದ್ದೆಗಳಿದ್ದಾವೆ. ಇನ್ನು ಅಂಕಿಅಂಶ ಸಹಾಯಕ ಒಂದು ಹುದ್ದೆ ಇದೆ. ಹಾಗೆ ಸಹಾಯಕ ವಿಭಾಗ ಅಧಿಕಾರಿ ಎರಡು ಹುದ್ದೆಗಳಿದ್ದಾವೆ. ಕಿರಿಯ ಹಿಂದಿ ಅನುವಾದಕ ಎರಡು ಹುದ್ದೆ ಇದೆ. ಹಾಗೆ ಸಹಾಯಕ ಎರಡು ಹುದ್ದೆಗಳು, ಖಾತೆ ಸಹಾಯಕ ಮೂರು ಹುದ್ದೆಗಳು, ಹಿರಿಯ ಸಂಶೋಧನಾ ಫೆಲೋ ಯೋಗ ಮತ್ತು ಪ ಪ್ರಕೃತಿ ಚಿಕಿತ್ಸೆ ಐದು ಹುದ್ದೆಗಳಿದ್ದಾವೆ ನೋಡಿ. ಇನ್ನು ಯೋಗ ಚಿಕಿತ್ಸಕ ಒಂಬತ್ತು ಹುದ್ದೆಗಳಿದ್ದಾವೆ. ಇನ್ನು ಫ್ರೆಂಡ್ಸ್ ಮುಂದೆ ನೋಡಿ, ಪ್ರಕೃತಿ ಚಿಕಿತ್ಸಕ ಪುರುಷ ಮತ್ತು ಸ್ತ್ರೀ ಇಪ್ಪತ್ತಾರು ಹುದ್ದೆಗಳಿದ್ದಾವೆ. ಭೌತ ಚಿಕಿತ್ಸಕ ಮೂರು ಹುದ್ದೆಗಳು, ಪ್ರಯೋಗಾಲಯ ತಂತ್ರಜ್ಞ ಎರಡು ಹುದ್ದೆಗಳು, ವಾರ್ಡ್ ಬಾಯ್ ನೋಡಿ ಆಯಾ ಇಲ್ಲಿ ನೋಡಿ ಐದು ಹುದ್ದೆಗಳು ಎಂಟು ಹುದ್ದೆಗಳಿದ್ದಾವೆ. ವಾರ್ಡ್ ಬಾಯ್ ಮತ್ತು ವಾರ್ಡ್ ಆಯಾ ಎಂಟು ಹುದ್ದೆಗಳಿದ್ದಾವೆ. ಹಾಗೆ ಸ್ಟೆನೋಗ್ರಾಫರ್ ಎರಡು ಹುದ್ದೆಗಳು, ಕಿರಿಯ ಕಚೇರಿ ಸಹಾಯಕ, ಹಿರಿಯ ಸಹ ಕಚೇರಿ ಸಹಾಯಕ ಎರಡು ಹುದ್ದೆಗಳಿದ್ದರೆ, office assistant, data entry operator, receptionist ನಾಲ್ಕು ಹುದ್ದೆಗಳಿದ್ದಾವೆ ನೋಡಿ. ರೋಗಶಾಸ್ತ್ರಜ್ಞ, ಜೀವಶ ರಸಾಯನಶಾಸ್ತ್ರಜ್ಞ ಎರಡು ಹುದ್ದೆಗಳಿದ್ದಾವೆ. ಹಾಗೆ ಚಾಲಕ ಎರಡು ಹುದ್ದೆಗಳು, ಆಡಳಿತಕ್ಕಾಗಿ ಮಲ್ಟಿಟಾಸ್ಕಿಂಗ್ ಅಟೆಂಡೆಂಟ್ ಏಳು ಹುದ್ದೆಗಳಿದ್ದಾವೆ ನೋಡಿ. ನೋಡಿ ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಆಯ್ಕೆ ಆದಂಥ ಅಭ್ಯರ್ಥಿಗಳಿಗೆ ಇಲ್ಲಿ ನೋಡಿ, S S L C, P U C, diploma, ಪದವಿ, B E, B Tech, B Com, M B B S, M S C, B B N Y S ಮತ್ತು M A, D N B ಪದವಿ, ಸ್ನಾತಕೋತ್ತರ ಪದವಿ, ಯಾವುದೇ ಡಿಗ್ರಿಯನ್ನು ಪೂರ್ಣಗೊಳಿಸಿದ್ರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಇನ್ನು ಫ್ರೆಂಡ್ಸ್, ಯಾವ ಒಂದು ಹುದ್ದೆಗಳಿಗೆ ಏನು ಅರ್ಹತೆ ಅಂತ ನೋಡೋದಾದರೆ, ಸಲಹೆಗಾರ ನೋಡಿ ಡಿಗ್ರಿ ಕೇಳಿದ್ದಾರೆ. ಹಾಗೆ ಸಂಶೋಧನಾ ಅಧಿಕಾರಿ B Y B N Y S ಮತ್ತು ಸ್ನಾತಕೋತ್ತರ ಪದವಿ ಕೇಳಿದ್ದಾರೆ. ಹಾಗೆ ಇನ್ನು ಫ್ರೆಂಡ್ಸ್ ನೋಡಿ, B M B B S ಆದಂಥ ಅಭ್ಯರ್ಥಿಗಳು ಕೂಡ ಈ ಒಂದು ವೈದ್ಯಕೀಯ ಅಧಿಕಾರಿ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಸಹಾಯಕ ವಿಭಾಗ ಅಧಿಕಾರಿ ಪದವಿ ಕೇಳಿದ್ದಾರೆ. ಹಿಂದಿ ಕಿರಿಯ ಅನುವಾದಕ ಪದವಿ ಕೇಳಿದ್ದಾರೆ ನೋಡಿ. ಇನ್ನು ಫ್ರೆಂಡ್ಸ್ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಸಹಾಯಕ ಡಿಪ್ಲೊಮಾ ಅಥವಾ ಯಾವುದೇ ಪದವಿ ಕೇಳಿದ್ದಾರೆ. ಖಾತೆ ಸಹಾಯಕ ಪದವಿ ಕೇಳಿದ್ದಾರೆ. ಹಿರಿಯ ಸಂಶೋಧನಾ ಫೆಲೋ ಬಿ ಕಾಮ್ ಅಥವಾ ಪದವಿ. ಇನ್ನು ಯೋಗ ಚಿಕಿತ್ಸಕ diploma B N Y S ಕೇಳಿದ್ದಾರೆ, ಯಾವುದೇ ಪದವಿ. ಪ್ರಕೃತಿ ಚಿಕಿತ್ಸಕ ಪುರುಷ ಮತ್ತು ಸ್ತ್ರೀ ಎಮ್ ಎಸ್ ಸಿ ಅಥವಾ ಎಮ್ ಎ ಸ್ನಾತಕೋತ್ತರ ಪದವಿ ಮಾಡಿದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಭೌತ ಚಿಕಿತ್ಸಕ S S L C P U C ಕೇಳಿದ್ದಾರೆ. ಹಾಗೆ ಪ್ರಯೋಗಾಲಯ ತಂತ್ರಜ್ಞ ಪದವಿ ಅಥವಾ ಸ್ನಾತಕೋತ್ತರ ಪದವಿ, ವಾರ್ಡ್ ಬಾಯ್ ಮತ್ತು ವಾರ್ಡ್ ಆಯಾ ಪದವಿ ಕೇಳಿದ್ದಾರೆ ನೋಡಿ. Stenographer S S L C ಮತ್ತು ಪಿ ಯು ಸಿ ಕೇಳಿದ್ದಾರೆ. ಇನ್ನು ಫ್ರೆಂಡ್ಸ್, ಹಿರಿಯ ಕಚೇರಿ ಸಹಾಯಕ ಪದವಿ ಕೇಳಿದ್ದಾರೆ. ಹಾಗೆ office assistant, data entry operator, receptionist M B B S ಸ್ನಾತಕೋತ್ತರ ಪದವಿ ಡಿ ಎನ್ ಬಿ ಕೇಳಿದ್ದಾರೆ. ಹಾಗೆ ರೋಗಶಾಸ್ತ್ರಜ್ಞ, ಜೀವ ಜೀವರಸಾಯನಶಾಸ್ತ್ರಜ್ಞ ಅರೆಕಾಲಿಕ ನೋಡಿ ಪದವಿ ಆದಂಥ ಅಭ್ಯರ್ಥಿಗಳಿಗೆ. ಚಾಲಕ, ಮಲ್ಟಿಟಾಸ್ಕಿಂಗ್ ಆಪರೇಟರ್ ನೋಡಿ, multitasking attendant S S L C ಕೇಳಿದ್ದಾರೆ ನೋಡಿ. ಎಸ್ ಎಲ್ ಸಿ ಆದಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿ ಅರವತ್ನಾಲ್ಕು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಸಲ್ಲಿಕೆ ಕೂಡ ಇರುತ್ತೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಲ್ಲಿ. ಇನ್ನು ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ನೋಡೋದಾದರೆ, ಈ ಒಂದು ಮೇಲ್ ಐ ಡಿಗೆ ನಿಮ್ಮ ರೆಸ್ಯೂಮೇನ ಕಳಿಸ್ಕೊಡ್ಬೇಕಾಗತ್ತೆ ನೋಡಿ. ಇಲ್ಲಿ ಈ ಒಂದು ಮೇಲ್ ಐ ಡಿಗೆ ನಿಮ್ಮ ರೆಸ್ಯೂಮೇನ ಕಳಿಸ್ಕೊಡಿ. ಅರ್ಜಿ ಸಲ್ಲಿಸಲಿಕ್ಕೆ ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತ್ ಇಪ್ಪತ್ನಾಲ್ಕು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಕೊನೆಯ ದಿನಾಂಕದೊಳಗಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು.